Okay, ಸರಿ ಸರಿ. ಹಿಂದೆ ಕೆಲವು ವರ್ಷಗಳು ತುಂಬ ಕಷ್ಟವಾಗೇ ಇದ್ವು, ಆದರೆ ನಾನು ಖುಷಿಯಾಗಿದ್ದೆ, ಯಾಕಂದ್ರೆ ನೀವೆಲ್ಲ ನನ್ನ ಜೊತೆ ಇದ್ರಿ ಅಷ್ಟೇ. ನನಗಿನ್ನೇನು ಬೇಕಾಗಿಲ್ಲ.
ಇನ್ನೇನಾದರೂ ಕೇಳ್ಕೊ.
ವೇಡ್ ವಿಲ್ಸನ್, ನೀನ್ಯಾರಲ್ಲೇ? ಓ ಓ ಓ ಓ ತಡಿ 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 ಒಂದು ನಿಮಿಷ ತಡಿ. ಗೂಟದ ಸೈಜ್ ನೋಡಿ ಗಾಬರಿ ಆಗ್ಬಿಟ್ಟಿತ್ತು. ನಾನು ಆಲ್ರೆಡಿ ಬ್ಯಾಕಲ್ಲಿ ಒಂದು ಇಟ್ಕೊಂಡಿದ್ದೀನಿ, ಆದರೆ ಡಿಸ್ನಿಯವರು ಇನ್ನೊಂದು ಇಡಕ್ಕೆ ಕಾಯ್ತಾ ಇದ್ದಾರೆ. ಮಿಸ್ಟರ್ ವಿಲ್ಸನ್, ನೀವು ಪ್ರಜ್ಞೆ ತಪ್ಪಿದ್ದಾಗ ನಿಮ್ಮ ಪ್ಯಾಂಟಲ್ಲಿ ಒದ್ದೆ ಮಾಡ್ಕೊಂಡಿದ್ರಿ. ಅದು ನನ್ನ ಪ್ಯಾಂಟು, ನನ್ನ ಇಷ್ಟ. ನೀನ್ಯಾರ್ಲೆ? ಮತ್ತು ನಾನು ಇಲ್ಲಿಗೆ ಬಂದೆ? ನನ್ನ ಜೊತೆ ಬನ್ನಿ. ವೇಡ್, ನೀವು ತುಂಬಾನೇ ಸ್ಪೆಷಲು. ನಿನಗೊಂದು ಅವಕಾಶ ಸಿಗ್ತಾ ಇದೆ ಹೀರೋಗಳಿಗೆಲ್ಲ ಹೀರೋ ಆಗೋದಿಕ್ಕೆ. ಗೊತ್ತಾಗ್ತಾ ಇದೆ ನಿನ್ನ ಬ್ರೈನಲ್ಲಿ ಯಾವ ಬೆಳೆ ಬೇಯ್ತಾ ಇದೆ ಅಂತ. ಮಾರ್ವೆಲ್ ಸಿನಿಮಾಗಳಿಗೆ ಒಳ್ಳೆ ದಿನ ಬರ್ತಾ ಇದೆ. ಈಗ ನನಗನ್ನಿಸ್ತಾ ಇದೆ ನಾನೇ ಮಾರ್ವೆಲ್ನ ದೇವರು ಅಂತ. ಆ, ಸಹಾಯ ಮಾಡು. Time please. ಸುಮ್ಮನೆ ನಿಂತ್ಕೊಂಡು ಏನ್ ನೋಡ್ತಾ ಇದೀಯ? ಕೈ ಕೊಡೋಣ. ಓ ಬೇಡ ಬೇಡ, ನಂದು ನಿಂತ್ಕೊಳ್ಳುತ್ತೆ.